Adhva TV ಎಲ್ಲ ವೀಕ್ಷಕರು ನಮಸ್ಕಾರ. ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಕಾಂಗ್ರೆಸ್ ಇಂದ ಬಹುದೊಡ್ಡ ಒಂದು ಪ್ರೊಟೆಸ್ಟ್ ಆಯ್ತು, ಹೋರಾಟ ಆಯ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ. ಇಲ್ಲಿ ಕಾಣ್ತಿರ್ಬೋದು ನಿಮ್ಗೆ, ಹೋರಾಟ ಮುಗಿಸಿ ಅವರೆಲ್ಲವನ್ನ ಬಿಟ್ಟು ಹೋಗಿದ್ದಾರೆ ಇಲ್ಲೇ. ಇಲ್ಲಿ ಗಮನಿಸ್ತಿದ್ದೀರಾ ನೀವು, ಒಂದಷ್ಟು ಪ್ಲೇ ಕಾರ್ಡ್ಸ್ಗಳು ಬಿದ್ದಿದಾವೆ. ನಮ್ಗೆ ಇಲ್ಲಿ ಬೇಸರ ಆಗೋದು ಬಿಜೆಪಿಯ ವಿಚಾರವಾಗಿ ಒಂದಷ್ಟು ಪ್ಲೇ ಕಾರ್ಡ್ಸ್ ಹಾಕಿದ್ದಾರೆ ಇಲ್ಲಿ, ಮೋದಿಜಿಯವರ ವಿಚಾರವಾಗಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೀವು, ಕೇಂದ್ರ ಸರ್ಕಾರ ಬಿಜೆಪಿಯ ಕೈಗೊಂಬೆ ರಾಜ್ಯಪಾಲರು ಅಂತ ಹಾಕಿದ್ದಾರೆ. ಓಕೆ, ಅವ್ರದ್ದೇನೋ ಹತಾಶ ಭಾವನೆ ಪಾಪ ತೋಡ್ಕೊಂಡ್ಲಿ. ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಸತ್ಯಮೇವ ಜಯತೆ ಅಂತ ಹಾಕಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಇದ್ದಾರೆ, ಡಿ.ಕೆ. ಸುರೇಶ್ ಅವರಿದ್ದಾರೆ, ಶಿವಕುಮಾರ್ ಅವರಿದ್ದಾರೆ, ಕುಸುಮಾ ಅವರಿದ್ದಾರೆ. ಇವರೆಲ್ಲ ಇದ್ರು ಕೂಡ ಇದನ್ನು ಕೂಡ ಈ ತರ ಬಿಸಾಕ್ ಹೋಗಿದಾರಲ್ಲ, ಇವ್ರು ಯಾವ ರೀತಿಯ ಒಂದು ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ, ಎಷ್ಟು ಡಿಸಿಪ್ಲಿನ್ ಇದೆ ನೋಡಿ. ಇಲ್ಲಿ ಕಸವನ್ನ ಹೇಗೆ ನಿರ್ಮೂಲನೆ ಮಾಡ್ತಿದ್ದಾರೆ, ಬ್ರ್ಯಾಂಡ್ ಬೆಂಗಳೂರನ್ನ ಹೇಗೆ, ಅವ್ರ ಕಲ್ಪನೆ ಹೇಗಿದೆಯೋ ಹಾಗೆ ಬ್ರ್ಯಾಂಡ್ ಬೆಂಗಳೂರನ್ನ ಅವರು ಫ್ರೀಡಂ ಪಾರ್ಕ್ನಲ್ಲಿ ಸರ್ಕಾರಿ ಜಾಗದಲ್ಲಿ ಈ ತರದ ಒಂದು ಪರಿಸ್ಥಿತಿ ಮಾಡಿ ಬಿಟ್ಟು ಹೋಗಿದ್ದಾರೆ ಅರ್ಧಕ್ಕೆ. ಇದನ್ನ ಯಾರು ಬಂದು ಎಷ್ಟೊತ್ತಿಗೆ ಕ್ಲೀನ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಪಾಪ ಅವರ ಪಕ್ಷದ ಪ್ಲೇ ಕಾರ್ಡ್ಗಳೇ ಈ ತರ ನೀರಿನಲ್ಲಿ ಗೊಚ್ಚೆಯಲ್ಲಿ ಯಾರೋ ತುಳಿದು ಅದನ್ನ ಉಗಿದು ಅದ್ರ ಮೇಲೆ ಬಿಸಾಡಿರುವಂತದ್ದು ಶೋಚನೀಯವಾದಂತಹ ಸ್ಥಿತಿ. ನೋಡಿದ್ರೆ ಪಾಪ ಅಯ್ಯೋ ಪಾಪ ಅನ್ಸುತ್ತೆ ಇಲ್ಲೆಲ್ಲ ನೋಡಿದ್ರೆ. ನಮಗೆ ದುಃಖ ಬರ್ತಾ ಇದೆ. ಏನ್ ಮಾಡೋದು ಹೇಳಿ? ಫ್ರೀಡಂ ಪಾರ್ಕ್ ನಲ್ಲಿ ಇಂಥದ್ದೊಂದು ಪರಿಸ್ಥಿತಿ ಕಾಂಗ್ರೆಸ್ನವರು ಪ್ರೊಟೆಸ್ಟ್ ಮಾಡಿದ ನಂತರ ಕಂಡು ಬರ್ತಾ ಇದೆ. ಗಾಡಿಗಳು ಬಂದೆಲ್ಲ ಪ್ಯಾಕಪ್ ಮಾಡ್ತಾ ಇದಾವೆ. ಆದ್ರೆ ಇಲ್ಲಿ ಪಾಪ ಇಲ್ಲಿ ನಾನು ಸಿದ್ದರಾಮಯ್ಯನವ್ರನ್ನ ನೋಡಕ್ ಆಗ್ತಾ ಇಲ್ಲ. ಅವ್ರ ಮುಖದ ಮೇಲೆ ಮಣ್ಣು, ಇಲ್ಲಿ ಪಾಪ ಇವ್ರು ಕುಸುಮ ಅವ್ರ ಇದ್ರ ಮೇಲೆಲ್ಲ, ಫೋಟೋ ಮೇಲೆಲ್ಲ ನೀರ್ ಬಿದ್ದಿದೆ. ಎಂತ ಅನ್ಯಾಯ ಆಗೋಗಿದೆ ಇಲ್ಲಿ. ಇದನ್ನ ಯಾರು ಅಟ್ಲೀಸ್ಟ್ ಅವರು ಇವರಾದ್ರೂ ಬಂದು ಗಮನಿಸ್ಬೇಕಲ್ವಾ?